ಬಿಜಾಪುರದ ಮೊಹಮ್ಮದ್ ಆದಿಲ್ ಶಾಹಿ ಕಾಲದಲ್ಲಿ ಒಂದು ಭೀಕರವಾದ ಘಟನೆ ನಡೆಯುತ್ತದೆ. ಅದು ಏನಿರಬಹುದು? ಎಷ್ಟೋ ಕಬರ್ಸ್ಥಾನ ನೀವು ಕೇಳೇ ಇರ್ತೀರಾ ಮತ್ತು ನೀವು ನೋಡೇ ಇರ್ತೀರಾ. ನಾನು ಹೇಳುವ ಜಾಗ ಕೇಳಿದರೆ ನೀವು ಬೆಚ್ಚಿ ಬೀಳ್ತೀರಾ. ಬಿಜಾಪುರದಲ್ಲಿ ಇರುವಂಥ ಕಬರ್ಸ್ಥಾನಗಳಲ್ಲಿ ಈ ಕಬರಸ್ಥಾನ ಒಂದು ಬೇರೆನೇ ಇತಿಹಾಸನೇ ಹೇಳುತ್ತೆ. ಯಾವುದು ಈ ಕಬರಸ್ಥಾನ? ಹೌದು ಬಂಧುಗಳೇ, ನೀವು ಕೇಳುತ್ತಿರುವುದು ಸತ್ಯ. ಸಾಟ್ ಕಬರ್. ಸಾಟ್ ಕಬರ್ ಎನ್ನುವುದು ಬಿಜಾಪುರದಲ್ಲಿ ಇರುವಂತಹ ಐತಿಹಾಸಿಕ ಸ್ಮಾರಕಗಳಲ್ಲಿ ಒಂದಾಗಿದೆ. ಇದನ್ನು ಡಾರ್ಕ್ ಟೂರಿಸ್ಟ್ ಆಫ್ Bijapur ಎಂದು ಕರೀತಾರೆ. ಇದರ ಬಗ್ಗೆ ತಿಳಿಯುವ ಮೊದಲು ನೀವು ಅಫ್ಜಲ್ ಖಾನಿನ ಬಗ್ಗೆ ತಿಳಿಯಲೇಬೇಕು. ಯಾರು ಈ ಅಫ್ಜಲ್ ಖಾನ್? ಅವನಿಗೂ ಈ ಸಾಟ್ ಕಬರಿಗೂ ಏನು ಸಂಬಂಧ ಅಂತ ನೀವು ಕೇಳಬಹುದು. ಸಂಬಂಧ ಇದೆ ಬಂಧುಗಳೇ. ಭಾರತದ Bijapur ಸುಲ್ತಾನರ ಆದಿಲ್ ಶಾಹಿ ರಾಜವಂಶಕ್ಕೆ ಸೇವೆ ಸಲ್ಲಿಸಿದ ಜನರಲ್ ಸೈನ್ಯಾಧಿಕಾರಿಯಾಗಿದ್ದರು ಈ ಅಫ್ಜಲ್ ಖಾನ್. ಇಂದಿನ ವಿಜಯನಗರ ಪ್ರದೇಶವನ್ನು ಹಿಡಿತಕ್ಕೆ ತೆಗೆದುಕೊಂಡು ನಾಯಕರನ್ನ ವಶಪಡಿಸಿಕೊಳ್ಳುವ ಮೂಲಕ ಬಿಜಾಪುರದ ಸುಲ್ತಾನರ ದಕ್ಷಿಣ ವಿಭಾಗವನ್ನು ವಿಸ್ತರಣೆ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸ್ತಾರೆ ಈ ಅಫ್ಜಲ್ ಖಾನ್. ಬಿಜಾಪುರಿನ ಸುಲ್ತಾನರಿಗೆ ಹಲವಾರು ರಾಜ್ಯಗಳನ್ನು ಕೈವಶ ಮಾಡಿಸಿದ್ದಾನೆ. ಹಲವು ಸೈನ್ಯಗಳು, ರಾಜರುಗಳು, ರಾಜ್ಯ ಮನೆತನಗಳು ನಾಶ ಮಾಡಿದ್ದಾನೆ. ಬಿಜಾಪುರದ ಸುಲ್ತಾನರ ಆಜ್ಞೆಗಳನ್ನು ಚಾಚು ತಪ್ಪದೆ ಪಾಲಿಸುತ್ತಿದ್ದ ಈ ಅಫ್ಜಲ್ ಖಾನ್. ಮಹಮ್ಮದ್ ಆದಿಲ್ ಶಾಹಿ ಶಿವಾಜಿಯ ವಿರುದ್ಧ ಅಫ್ಜಲ್ ಖಾನ್ನ ನೇತೃತ್ವದಲ್ಲಿ ಸೈನ್ಯ ತಯಾರಿ ಮಾಡ್ತಾನೆ. ಬಿಜಾಪುರದಲ್ಲಿ ಮುಸ್ಲಿಮರು ಅಫ್ಜಲ್ ಖಾನ್ನ ದೊರೆಯಂತೆ ಕಾಣುತ್ತಿದ್ದರು. ಆದರೆ ಹಿಂದೂಗಳು ಛತ್ರಪತಿ ಶಿವಾಜಿಯನ್ನ ದೊರೆಯಾಗಿ ಕಾಣುತ್ತಿದ್ದರು. 1674ರಲ್ಲಿ ಅಫ್ಜಲ್ ಖಾನ್ ಗುಡುಗು ಸಿಡಿಲು ಮಳೆಯಲ್ಲೇ ತಮ್ಮ ಸೈನ್ಯವನ್ನು ಮೆರವಣಿಗೆ ಮುಖಾಂತರ ತುಳಜಾಪುರಕ್ಕೆ ಬರ್ತಾರೆ. ಅಲ್ಲಿ ಅವನು ಶಿವಾಜಿಯ ಕುಲದೇವತೆ ಭವಾನಿ ವಿಗ್ರಹವನ್ನು ನಾಶ ಮಾಡ್ತಾನೆ ಮತ್ತು ಅವಳ ದೇವಾಲಯದ ಮುಂದೆ ಹಿಂದೂಗಳು ಹಸುವನ್ನು ಒಂದು ಗೋಮಾತೆಯಂತೆ ಕಾಣ್ತಾರೆ. ಅಂತದರಲ್ಲಿ ದೇವಸ್ಥಾನದ ಮುಂದೆ ಒಂದು ಹಸುವನ್ನು ಕೊಲ್ತಾನೆ. ಕೊಂದಿದ್ದು ಅಲ್ಲದೆ ದೇವಿಗೆ ಒಂದು ಸವಾಲು ಕೂಡ ನೀಡ್ತಾನೆ. ನೀನು ಏನು ಪವಾಡ ಮಾಡ್ತೀಯ ಮಾಡ್ಕೋ ಅಂತ ಹೇಳ್ತಾನೆ. ಅಫ್ಜಲ್ ಖಾನ್ ಇದೇ ರೀತಿಯಾಗಿ ಸಾಲು ಸಾಲಾಗಿ ಪವಿತ್ರವಾದ ಹಿಂದೂ ದೇವಾಲಯಗಳನ್ನ ನಾಶ ಮಾಡುತ್ತಲೇ ಬರ್ತಾನೆ. ಕಾಲಕ್ರಮೇಣ ಕಳೆದಂತೆ ಶಿವಾಜಿಯ ಜೊತೆ ಯುದ್ಧ ಕೂಡ ತಯಾರಿಯಾಗುತ್ತೆ. ಅಫ್ಜಲ್ ಖಾನ್ ಶಿವಾಜಿಯ ವಿರುದ್ಧ ತಮ್ಮ ಗುರುಗಳ ಹತ್ತಿರ ಮಾತನಾಡಲು ಹೋಗ್ತಾನೆ. ತಮ್ಮ ಗುರುಗಳು ತನ್ನ ಸಾವಿನ ಬಗ್ಗೆ ಸೂಚನೆ ನೀಡ್ತಾರೆ. ಈ ಸೂಚನೆ ಕೇಳಿ ಅಫ್ಜಲ್ ಖಾನ್ಗೆ ಶಾಕ್ ಆಗುತ್ತೆ. ಯಾಕಂದ್ರೆ ಈ ಅಫ್ಜಲ್ ಖಾನ್ 63 ಪತ್ನಿಯರನ್ನ ಹೊಂದಿರ್ತಾನೆ. ನೀವು ಶಾಕ್ ಆಗಬಹುದು, ಯಾಕಂದ್ರೆ ನಾನು ಏನಾದ್ರೂ ಶಿವಾಜಿಯ ವಿರುದ್ಧ ಸೋತ್ರೆ ನನ್ನ 63 ಹೆಂಡತಿಯರನ್ನ ಶಿವಾಜಿ ಆಳ್ತಾನೆ ಎಂದು ಚಿಂತೆಗೆ ಈಡಾಗ್ತಾನೆ. ಸುಲ್ತಾನರ ಆಜ್ಞೆಯನ್ನು ಎಂದಿಗೂ ಮೀರುವಂತಿಲ್ಲ ಈ ಅಫ್ಜಲ್ ಖಾನ್. ಅದಕ್ಕೆ ಒಂದು ಉಪಾಯ ಹುಡುಕಿ ಬಿಜಾಪುರದ ಹೊರವಲಯದಲ್ಲಿ ಒಂದು ಬಾವಿ ಇರುತ್ತೆ. ಆ ಜಾಗದಲ್ಲಿ 63 ಹೆಂಡತಿಯರನ್ನ ಜೀವಂತ ಸಮಾಧಿ ಮಾಡಲು 63 ಗುಂಡಿಗಳನ್ನು ತೆಗೆಸಿರುತ್ತಾನೆ. ಆ ಜಾಗಕ್ಕೆ ತನ್ನ ಪತ್ನಿಯರನ್ನು ಒಬ್ಬೊಬ್ಬರಾಗಿ ಕರೆತಂದು ಬಾವಿಗೆ 60 ಹೆಂಡತಿಯರನ್ನ ಒಬ್ಬೊಬ್ಬರಾಗಿ ವಿಕೃತವಾಗಿ ಮೆರೆದು ಅವರನ್ನು ಜೀವಂತವಾಗಿ ಬಾವಿಗೆ ತಳ್ಳಿ ಹೆಂಡತಿಯರನ್ನ ಕೊಂದಾಕ್ತಾನೆ. ಅದರಲ್ಲಿ 3 ಹೆಂಡತಿಯರು ತನ್ನ ಗಂಡ ಮಾಡುತ್ತಿರುವ ಅನ್ಯಾಯದ ಬಗ್ಗೆ ಗೊತ್ತಾಗಿ ಅಲ್ಲಿಂದ ಪರಾರಿಯಾಗ್ತಾರೆ. ಅವರ ಬೆನ್ನಟ್ಟಿ ಅವರನ್ನು ಬಿಜಾಪುರದ ಹೊರವಲಯದಲ್ಲಿ ಭೀಕರವಾಗಿ ಕೊಚ್ಚಿ ಕೊಚ್ಚಿ ಕೊಂದೇ ಹಾಕ್ತಾನೆ. ಅವರ ಶವವನ್ನು ಬಿಜಾಪುರದ ಹೊರವಲಯದಲ್ಲೇ ಬಿಟ್ಟು ಅಲ್ಲಿಂದ ಬರ್ತಾನೆ ಈ ಬಾವಿ ಹತ್ತಿರ. 60 ಹೆಂಡತಿಯರ ಶರೀರವನ್ನು ಬಾವಿಯಿಂದ ಆಚೆ ತೆಗೆಸಿ ಗುಂಡಿಯಲ್ಲಿ ಅವರ ಶರೀರವನ್ನು ದಫನ್ ಮಾಡ್ತಾನೆ. ಇನ್ನು 3 ಗುಂಡಿಗಳು ಹಾಗೆ ಖಾಲಿ ಇರುತ್ತವೆ. ಯಾಕಂತಂದ್ರೆ ಅವರ ಪತ್ನಿಯರನ್ನ ಹೊರವಲಯದಲ್ಲಿ ಕೊಚ್ಚಿ ಅವರ ಶರೀರವನ್ನು ಅಲ್ಲೇ ಬಿಟ್ಟು ಬಂದಿರುವುದರಿಂದ ಅವರ 3 ಗುಂಡಿಗಳು ಖಾಲಿ ಇರ್ತವೆ. ಈ ಜಾಗದಲ್ಲಿ ಸರಿಯಾಗಿ 60 ಸಮಾಧಿಗಳು ನಾವು ಕಾಣಬಹುದು. ಇದರಿಂದ ಈ ಸ್ಥಳಕ್ಕೆ ಸಾಟ್ ಕಬರ್ ಎಂದು ಹೆಸರು ಬಂತು. ಈ ಜಾಗಕ್ಕೆ ಬೆರಳೆಣಿಕೆಯಷ್ಟು ಜನಗಳು ಬರ್ತಾರೆ. ಯಾಕಂದ್ರೆ ಈ ಜಾಗಕ್ಕೆ ಬಂದು ಹೋದ್ರೆ ಅವರಿಗೆ ಹಲವಾರು ಸಮಸ್ಯೆಗಳು ಕಾಣ್ತವೆ. ಮತ್ತು ಮಧ್ಯಾಹ್ನ 12ರಿಂದ 3ರವರೆಗೆ, ಸಂಜೆ 6ರಿಂದ ಈ ಜಾಗಕ್ಕೆ ಜನಗಳು ಬರಲು ಭಯ ಬೀಳ್ತಾರೆ. ಈ ಜಾಗದ ಆಸುಪಾಸಿನ ಜನರು ಹೇಳುವ ಪ್ರಕಾರ ಚಿತ್ರ ವಿಚಿತ್ರ ಶಬ್ದಗಳು ಕೇಳಿ ಬರುತ್ತವೆ ಅಂತಾರೆ. 60 ಹೆಂಡತಿಯರ ಸಮಾಧಿ ಇರುವುದರಿಂದ ಇದನ್ನು ಸಾಟ್ ಕಬರ್ ಎಂದು ಕರೆಯಲಾಗುತ್ತೆ. ಇವರನ್ನ ಕೊಂದ ನಂತರ ಅಫ್ಜಲ್ ಖಾನ್ ಯುದ್ಧಕ್ಕೆ ರೆಡಿಯಾಗಿ 1000ಕ್ಕೂ ಹೆಚ್ಚು ಸೈನ್ಯವನ್ನು ಬೆನ್ಗಾವಲಿನೊಂದಿಗೆ ಶಿವಾಜಿಯ ವಿರುದ್ಧ ಯುದ್ಧಕ್ಕೆ ಹೋಗ್ತಾನೆ. ಶಿವಾಜಿ ಅಫ್ಜಲ್ ಖಾನ್ ವಿರುದ್ಧ ತನ್ನ ರಕ್ಷಣೆ ಮಾಡಿಕೊಳ್ಳಲು ಉಕ್ಕಿನ ಉಗುರು ಅಂದ್ರೆ ಹುಲಿ ಉಗುರು, ಸರಪಳಿ ಅಂದ್ರೆ ಚೈನಿನ ವಸ್ತ್ರ ಧರಿಸ್ತಾರೆ. ಅಫ್ಜಲ್ ಖಾನ್ ತುಂಬಿದ ಸಭೆಯಲ್ಲಿ ಮಾತಿನ ಮೂಲಕ ನಟನೆ ಮಾಡುತ್ತಾ ಶಿವಾಜಿಗೆ ತನ್ನ ಕತ್ತಿಯಿಂದ ದಾಳಿ ಮಾಡ್ತಾನೆ. ಆಗ ಶಿವಾಜಿ ತನ್ನ ಹುಲಿ ಉಗುರಿನಿಂದ ಅಫ್ಜಲ್ ಖಾನ್ನ ಹೊಟ್ಟೆ ಬಗಿದು ಹಾಕ್ತಾನೆ. ನಂತರ ಶಿರಚ್ಛೇದನ ಮಾಡ್ತಾನೆ. ಈ ಇತಿಹಾಸ ಸಾರಿ ಸಾರಿ ಹೇಳುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಬ್ಸ್ಕ್ರೈಬ್ ನಮ್ಮ ಮುಂದಿನ ವಿಡಿಯೋ ಮಾಡೋದಕ್ಕೆ ತುಂಬಾನೇ ಅನುಕೂಲವಾಗುತ್ತೆ. ನಿಮ್ಮ ಸಪೋರ್ಟ್ ನಮಗೆ ತುಂಬಾನೇ ಮುಖ್ಯ ಆಗಿದೆ. ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.